ಅಜ್ಞಾನವೆಂದರೆ ಖಾಲಿ ಪಾತ್ರೆ, ಅದನ್ನು ಜ್ಞಾನದಿಂದ ತುಂಬಬೇಕು. Ignorance is an empty vessel for knowledge. It's our duty to fill it. ಜ್ಞಾನದಿಂದ ಬೆಳೆಯುವವನು ಅಜ್ಞಾನದಿಂದ ಮುಕ್ತನಾಗುತ್ತಾನೆ. The one who grows through knowledge becomes free from ignorance. ಅಜ್ಞಾನದಿಂದ ವಿನಮ್ರತೆ ಹುಟ್ಟುವುದಿಲ್ಲ. Ignorance never gives birth to humility. ಅಜ್ಞಾನಿಯ ನಗು ಕತ್ತಲೆಯೊಳಗಿನ ಧ್ವನಿಯಂತೆ. The laughter of the ignorant is a sound in darkness. ಅಜ್ಞಾನವು ಸಮಯವನ್ನು ಸತ್ಯವನ್ನು ಕದಿಯುತ್ತದೆ. Ignorance steals both time and truth. ಜ್ಞಾನವಿಲ್ಲದ ಬದುಕು ನೀರಿಲ್ಲದ ನದಿಯಂತೆ. A life without knowledge is like a waterless river. ಅಜ್ಞಾನವು ಅರಿವಿನ ಕಣ್ಣು ತೆರೆದುಕೊಳ್ಳುವುದಕ್ಕೂ ತಡೆ ಒಡ್ಡುತ್ತದೆ. Ignorance blinds the eyes from opening of knowledge. ಅಜ್ಞಾನಿ ಎಲ್ಲರಲ್ಲಿಯೂ ತಪ್ಪು ಹುಡುಕುತ್ತಾನೆ. An ignorant person sees everyone else as wrong. ಅಜ್ಞಾನಕ್ಕೆ ದೊಡ್ಡ ಶತ್ರುವೆಂದರೆ ಪ್ರಶ್ನೆ. The greatest enemy of ignorance is a question. ಅಂದರೆ ಪ್ರಶ್ನಿಸುವುದು ಜ್ಞಾನಕ್ಕೆ ದಾರಿ. ತಪ್ಪಾದ ಕಲಿಕೆ ಅಜ್ಞಾನಕ್ಕೆ ನಾಂದಿ ಮತ್ತು ತಪ್ಪನ್ನು ಅರಿಯದಿರುವುದು ಅಜ್ಞಾನಕ್ಕೆ ದಾರಿ. Learning from mistakes leads to wisdom. Ignoring them leads to ignorance. ಅಜ್ಞಾನವು ಭಯವನ್ನು ಹುಟ್ಟಿಸುತ್ತದೆ, ಜ್ಞಾನವು ಧೈರ್ಯವನ್ನು ಕೊಡುತ್ತದೆ. Ignorance breeds fear, knowledge gives courage.
ಜ್ಞಾನವಿಲ್ಲದ ಆತ್ಮ ಸುಳ್ಳಿನ ನೆರಳಿನಲ್ಲಿ ಬದುಕುತ್ತದೆ. A mind without knowledge lives in the shadow of lies. ಅಜ್ಞಾನದ ಬಗ್ಗೆ ಹೆಮ್ಮೆ ಪಡುವುದು ನಾಶಕ್ಕೆ ಕಾರಣ. The pride of ignorance is the seed of destruction. ಪ್ರಶ್ನಿಸುವುದು ಅಜ್ಞಾನವನ್ನು ಮುರಿಯುವ ಶಕ್ತಿ. The power to break ignorance lies in questions. ಅಜ್ಞಾನವೆಂದರೆ ಕತ್ತಲೆಯಂತೆ, ಅದನ್ನು ಜ್ಞಾನವೆಂಬ ಬೆಳಕಿನಿಂದ ಓಡಿಸಬೇಕು. Ignorance is like darkness, knowledge is like light. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.